ಕೆಲಸ ಸ್ಟಾಪ್ ಮಾಡಿ ಅಂದಾಗ ಮತ್ತೆ ಹೆಂಗ್ ಕೆಲಸ ಮಾಡಿದ್ರು ಅವರು?
Hassan ತಾಲೂಕಿನ ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗದಲ್ಲಿ ಯಾವುದೇ ಕೆಲಸ ಮಾಡದಂತೆ ಕೆ.ಐ.ಎ.ಡಿ.ಬಿ ಅಧಿಕಾರಿಗಳು ತಡೆಯಾಜ್ಞೆ ನೀಡಿದ್ದರು. ಖಾಸಗಿಯವರಿಗೆ ಕೆಲಸ ಮಾಡಲು ಅವಕಾಶ ನೀಡಿರುವ ಅಧಿಕಾರಿಗಳನ್ನ ಶಾಸಕ ಸ್ವರೂಪ್ ಪ್ರಕಾಶ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆ.ಐ.ಎ.ಡಿ.ಬಿ ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಜಾಗವನ್ನ ಪುಷ್ಪಗಿರಿ ವೇರ್ಹೌಸ್ ಮಾಲೀಕರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಲ್ಲದೆ ಇಲಾಖೆಯಿಂದಲೇ ಮುಂದಿನ ಆದೇಶದವರೆಗೂ ಯಾವುದೇ ಕೆಲಸ ಮಾಡಬಾರದು ಎಂಬ ಆದೇಶ ನೀಡಿದ್ದರು. ಆದಾಗ್ಯೂ ಖಾಸಗಿಯವರು ಸ್ಥಳದಲ್ಲಿ ಕೆಲಸ ಮುಂದುವರೆಸಿದ್ದಾರೆ ಎಂದು ಗ್ರಾಮಸ್ಥರು ಶಾಸಕ ಸ್ವರೂಪ್ ಪ್ರಕಾಶ್ ಅವರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಸ್ವರೂಪ್ ಪ್ರಕಾಶ್ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ವೇಳೆ ಇಲಾಖೆಯಿಂದ ಕೆಲಸ ಮಾಡದಂತೆ ಆದೇಶ ಇದ್ದರೂ ಕೆಲಸ ನಡೆಯಲು ಹೇಗೆ ಬಿಟ್ಟಿದ್ದೀರಿ, ಕೂಡಲೇ ಕೆಲಸ ನಿಲ್ಲಿಸಿ ನ್ಯಾಯಾಲಯದ ಅಥವಾ ಇಲಾಖೆಯ ಮೇಲಾಧಿಕಾರಿಗಳ ಮುಂದಿನ ಆದೇಶ ಬರುವವರೆಗೂ ಕೆಲಸ ನಡೆಯಬಾರದು ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ವೇಳೆ ಗ್ರಾಮದ ಸುನಿಲ್ ಮಾತನಾಡಿ, ಗ್ರಾಮದ ಅನುಕೂಲಕ್ಕೆ ನಗರದ ಕೆಡಿಬಿ ಕೈಗಾರಿಕಾ ಪ್ರದೇಶದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಎರಡು ಎಕರೆ ಜಾಗವನ್ನು ಪಾರ್ಕ್ ಆಗಿ ಮೀಸಲಿಡಲಾಗಿತ್ತು. ಆದರೆ ಇದೀಗ ಖಾಸಗಿಯವರ ಪಾಲಾಗಿದೆ. ಈ ಹಿಂದೆ ಕೂಡ ಪಾರ್ಕ್ ಜಾಗದ ರಕ್ಷಣೆಗಾಗಿ ಹೋರಾಟಗಳು ನಡೆದಿವೆ. ಆದರೆ ಈವರೆಗೆ ಸರ್ಕಾರಿ ಜಾಗಕ್ಕೆ ಅಕ್ರಮ ಪ್ರವೇಶ ಮಾಡಿರುವವರ ವಿರುದ್ಧ ಕ್ರಮಕ್ಕೆ ಮುಂದಾಗಿಲ್ಲ. ಕೋರ್ಟ್ ಆದೇಶ ಇದ್ದರೂ ರಜೆ ದಿನಗಳಲ್ಲಿ ಕೆಲಸ ನಡೆಯುತ್ತಿರುವುದು ಖಂಡನೀಯ ಎಂದರು. ಪುಷ್ಪಗಿರಿ ವೇರ್ಹೌಸ್ನ ಮಾಲೀಕ ಜಗದೀಶ್ ಬಿನ್ let Annegowda ಅವರು ಪಾರ್ಕ್ ಜಾಗವನ್ನು ತಮ್ಮ ಹೆಸರಿಗೆ ಅಕ್ರಮ ಮಂಜೂರಾತಿ ಮಾಡಿಕೊಂಡಿದ್ದು, ಇದರಲ್ಲಿ ಇಲಾಖೆಯ ಅಧಿಕಾರಿಗಳ ಕೈವಾಡವೂ ಇದೆ. ಕೂಡಲೇ ಕೆಲಸ ನಿಲ್ಲಿಸದಿದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಈ ಸಂದರ್ಭದಲ್ಲಿ ಅನಾಹುತಗಳಾದರೆ ಕೆ.ಐ.ಡಿ.ಬಿ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯೇ ನೇರ ಹೊಣೆಯಾಗಿರುತ್ತಾರೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮದ ಶರತ್, ದೇವರಾಜ್, ಶಿವಣ್ಣ, ಕರಿಯಪ್ಪ, ರವಿ, ರೇಣುಕಾ, ರತ್ನಮ್ಮ, ಕೋಮಲ ಇತರರು ಹಾಜರಿದ್ದರು.
ಕೆಲಸ ಮಾಡ್ತಾ ಇರೋಂಥರ.
ಈಗ ಮಾಡ್ತಾ ಇದ್ದಾರೆ. ಈಗ ಹಿಂದ್ಗಡೆ ಡೋರ್ ತಕ ಮಾಡ್ತಾರೆ.
ಮಾಡ್ತಾರೆ, ಹನ್ನೆರಡು ಮನೆ ಮಂಗಲ ಮಾಡಿದ್ದಾರೆ.
ಈಗ ಮಾಡ್ತಾರೆ ಸರ್ ಡೋರ್ ತಕ.
ನಾವು ನೈಟ್ ನೋಡ್ಕೊ ಹೋಗಿದ್ವಿ.
ಹಿಂದ್ಗಡೆ ಡೋರ್ ತಕ ಮಾಡ್ತಾರೆ. ಈಗ ನೋಡ್ತೀವಿ ನಾವು.
ಇಲ್ಲ, ಬೆಳಗ್ಗೆ ನಾವು ಬೆಳೆ- ಬೆಳಗ್ಗೆಲ್ಲ ನೋಡಿದ್ರೆ ಬೆಳಗ್ಗೆಲ್ಲ ನೀರು ಹಾಕ್ತಾ ಇದ್ರು, ಈಗ ಬರೋ ನೀರು ಹಾಕ್ತಾ ಇದ್ದಾರೆ.
ಡೋರ್ ಹಾಕ್ತಾ ಡೋರ್ ತಕ ಈಗ ನೋಡ್ತಾರೆ.
ಬೇಕು ಬೆಳಗ್ಗೆ ಬನ್ನಿ.
ಸರ್, ನೀವು ನೀವೆಲ್ಲ ಬಂದಾಗ ಒಂಥರ ಮಾಡ್ತಾರೆ, ನೀವು ಇಲ್ದಿದ್ದಾಗ ಮತ್ತೆ ಇನ್ನೊಂಥರ ಮಾಡ್ತಾರೆ.
ಏ.
ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್.
ಇದ್ದಾರೆ.
ಮಾಡಿದಾರೆ ಇವರು ನಮ್ಗೆ ಹೆಲ್ಪ್ ಮಾಡಿದಾರೆ ಅದು ಮಂದಿ.
ಕಳಿಸಿ ಸರ್ ಸ್ಟೇಷನಲ್ಲಿ ಮಾತಾಡ್ತೀನಿ. ಇದೆ ನೀವು ನೀವು ಕಳಿಸಿ, ನಾನು ಜೆರಾಕ್ಸ್ ಕೊಡಿ ಸರ್ ಅಲ್ಲಿ. ಸರ್, ಆಮೇಲೆ ನಾನು ಹೇಳೋದು ಬೇರೆ ಜಾಗ ಅಲಾಟ್ಮೆಂಟ್ ಮಾಡ್ಕೊಳ್ಳಿ ಸರ್.
ಹಾ, ಇದೆಲ್ಲ ನಡ್ಸ್ಕೊಡ
ಕೆಲಸ ಸ್ಟಾಪ್ ಮಾಡಿ ಅಂದಾಗ ಮತ್ತೆ ಹೆಂಗೆ ಕೆಲಸ ಮಾಡಿದ್ರು ಅವರು?
ಇವತ್ತು ಮಾಡ್ತಾವ್ರೆ. ಈಗ ಈಗ ಮಾಡ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ.
ಏನು ಮಾಡ್ತಾ ಇರೋಂಥದ್ದು?
ಈಗ ಹಿಂದ್ಗಡೆ ಡೋರ್ ತಕ ಮಾಡ್ತಾರೆ, ಈಗ ಮಾಡ್ತಾರೆ ಸರ್ ಡೋರ್ ತಕ.
ಮಾಡ್ತಾರೆ ಮತ್ತೆ ಅಂಗನವಾಡಿ ಮನೆಲ್ಲ ಮಾಡಿದ್ರು.
ಹಿಂದ್ಗಡೆ ಹಿಂದ್ಗಡೆ ಡೋರ್ ತಕ ಮಾಡ್ತಾವ್ರೆ.
ನಾವು ನೈಟ್ ನೋಡಿದ್ವಿ ಇಲ್ಲಿ.
ಈಗ ನೋಡ್ತೀವಿ ನಾವು.
ಇಲ್ಲ, ಬೆಳಗ್ಗೆ ನಾವು ಬೆಳೆ ಬೆಳಗ್ಗೆಲ್ಲ ನೋಡಿದ್ರೆ ಬೆಳಗ್ಗೆಲ್ಲ ನೀರು ಹಾಕ್ತಾ ಇದ್ರು, ಈಗ ಬರೋ ನೀರು ಹಾಕ್ತಾ ಇದ್ದಾರೆ.
ಮಾಡ್ತಾರೆ ಡೋರ್ ಹಾಕ್ತಾ ಡೋರ್ ತಕ
ಏ
ಸರ್, ಇವ್ರದ್ದು ಏನು ಗೊತ್ತಾ
ಹಿಂದ್ಗಡೆ.
ತೋರಿಸ್ತೀವಿ ಬನ್ನಿ.
ಸರ್, ನೀವು ನೀವೆಲ್ಲ ಬಂದಾಗ ಒಂಥರ ಮಾಡ್ತಾರೆ, ನೀವು ಇಲ್ದಿದ್ದಾಗ ಮತ್ತೆ ಇನ್ನೊಂಥರ ಮಾಡ್ತಾರೆ.
ಏ.
ಎಷ್ಟೊಂದು ಊರಲ್ಲೆಲ್ಲ ಹೋರಾಡ್ತಿದ್ದಾರೆ.
ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್ ಅದನ್ನು.
ಮಾಡಿದಾರೆ ಇವರು ನಮ್ಗೆ ಹೆಲ್ಪ್ ಮಾಡಿದಾರೆ ಅದು ಮಂದಿ.
ಕಳಿಸಿ ಸರ್ ಸ್ಟೇಷನಲ್ಲಿ ಮಾತಾಡ್ತೀನಿ. ಇದೆ ನೀವು ನೀವು ಕಳಿಸಿ, ನಾನು ಜೆರಾಕ್ಸ್ ಕೊಡಿ ಸರ್ ಅಲ್ಲಿ. ಸರ್, ಆಮೇಲೆ ನಾನು ಹೇಳೋದು ಬೇರೆ ಜಾಗ ಅಲಾಟ್ಮೆಂಟ್ ಮಾಡ್ಕೊಳ್ಳಿ ಸರ್.
ಹಾ, ಇದೆಲ್ಲ ನಡ್ಸ್ಕೊಡ.
ಸಖತ್ ಬೇಜಾರು ಮಾಡ್ಕೊಂಡಿದ್ದಾರೆ ರೇವಣ್ಣ ಸಾಹೇಬರು. ಆಮೇಲೆ ಬಾಯಿ ಬಂದಂಗೆಲ್ಲ ನೋಡಿದ್ರೆ ವಿಡಿಯೋ ಸಾಹೇಬ್ರು ಮತ್ತೆ ಇದು ದೊಡ್ಡ ಲೆವೆಲ್ಗೆ ಆಗುತ್ತೆ ಅಂತ ಬಿಡ್ಬೇಡಿ ಸರ್.
ಅವರು ಬರ್ತೀವಿ ಅಂತಾರೆ
ಸುಮ್ಮನೆ ಪೊಲೀಸರು ಮತ್ತೆ ನಿಲ್ಲಿ ಇಲ್ಲಿ ಇಲ್ಲಿ ಅದು ನಾನು ಮಾತಾಡ್ತೀನಿ, ಪೊಲೀಸ್ ಹತ್ರ ತೋರಿಸ್ತೀನಿ, ನಾನು ಕಳಿಸಿ ವಾಟ್ಸಪ್ಪಲ್ಲಿ.
ನೋಡಿ ಸರ್. ನಿನ್ನೆ ಬೋದರೋದು ನೋಡಿದ್ರೆ ಅವರು ಆ ಥರ ಇದೆಲ್ಲ ಹಾಕ್ಕೊಡೋದು ಅವರು.
ಬಾಯಿ ಬಂದಂಗೆ ಮಾತಾಡಿದ್ರೆ ಅವ್ರೆಲ್ಲ ಏನು ಇರ್ತದೆ ಸರ್? ದೊಡ್ಡ ಮಟ್ಟಕ್ಕೆ ಹೋಗೋದು ಬಿಡೋದು ಬೇಡ, ಇಲ್ಲಿಗೆ ಕ್ಲೋಸ್ ಮಾಡಿ ಸರ್. ಎಲ್ಲರೂ ಎರಡು ಎಕರೆ ಕೂಡ ಐದು ಎಕರೆ ಕೊಡೋದು ಅಂತ ನಮಗೆ ಊರವ್ರು
ನಮ್ಗೇನು ಅಬ್ಜೆಕ್ಷನ್ ಇಲ್ಲ ಸರ್, ಎಲ್ಲಾರು ಕೊಡ್ಲಿ ಅವರು ಆ ಜಾಗ ಬಿಟ್ಟು ಎಲ್ಲಾರು
ಐದು ಎಕರೆನೇ ಕೊಡಲಿ ಬಿಡಿ.
ಅದು ಸರ್, ಇದು ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ, ಮಾಡ್ತೀನಿ.
ಓಕೆ.
ನೀವೊಂದು ಜೆರಾಕ್ಸ್ ಕೊಡಿ, ನಾನು ಎಸ್ ಪಿ ಮಾತಾಡ್ತೀನಿ.
ಅಲ್ಲ ಅಣ್ಣ, ಒಂದು ನಿಮಿಷ.
ಈಗ ಹೋಗ್ರಿ ಅಲ್ಲಿ ಕೆಲಸ ಮಾಡೋಕೆ.
ಹಾಂ, ಅದೇ ನಾವು ಇಲ್ಲಿ ಗೊರೂರು ಮಿನಿಸ್ಟ್ರು ಬಂದ್ರಲ್ಲ, ಅಲ್ಲಿಂದ ಈಗ ಹೊರಟಿದ್ದೀವಿ. ಬರ್ ಹಾಂ, ಗೊರೂರಿಂದ ಮುಗಿಸ್ಕೊಂಡು ಅಲ್ಲಿ ಬರ್ತೀವಿ. ಎಲ್ಲ ಒಂದೇ ಟೈಮು ಮಾಡಿಬಿಟ್ರೆ ರೈತರು ಬಂದರು ಅಂತ.
ಅಲ್ಲಿ. ಖುಷಿಯಲ್ಲಿದ್ದಾರೆ, ಕೆಲಸ ಸಕ್ಸಸ್ ಆತಂತ.